ಗೆಳೆಯರೇ, ನಮ್ಮ ಕನ್ನಡ ನೆಲದ ಸ್ವಾಭಿಮಾನದ ಗಟ್ಟಿತನವನ್ನು ಪರಕೀಯರಿಗೆ ತೋರಿಸಿಕೊಟ್ಟಂತಹ ವೀರಮಾತೆ ನಮ್ಮ ರಾಣಿ ಚೆನ್ನಮ್ಮನವರು. ಮುಂದೆ ಈ ಬ್ರಿಟಿಷರು ಕಿತ್ತೂರು ಸಂಸ್ಥಾನದ ಮೇಲೆ ದಾಳಿ ಮಾಡುವ ಮೊದಲು ವೆಂಗುರ್ಲಾ, ಕೊಲ್ಲಾಪುರ್, ಮೈಸೂರು ಮತ್ತೆ ನರಗುಂದದಿಂದ ಹೆಚ್ಚುವರಿ ಸೈನ್ಯವನ್ನ ತರಿಸ್ಕೋತಾರೆ. ನೇರವಾಗಿ ಯುದ್ಧ ಭೂಮಿಗೆ ನುಗ್ಗಿ ಬಂದ ರಾಣಿ ಚೆನ್ನಮ್ಮನವರು ಕುದುರೆ ಏರಿ ರಣಖಡ್ಗವನ್ನು ಹಿಡಿದು ಹರ ಹರ ಮಹಾದೇವ ಎಂಬ ಉದ್ಘೋಷದಿಂದ ರಣಚಂಡಿಯಂತೆ ಬ್ರಿಟಿಷ್ ಸೈನಿಕರ ತಲೆಯನ್ನ ಕತ್ತರಿಸೋದಕ್ಕೆ ಶುರು ಮಾಡ್ತಾರೆ. ರಾಣಿ ಚೆನ್ನಮ್ಮನವರಿಗೆ ನೇರವಾಗಿ ಈ ಚಾಪ್ಲಿನ್ ಗುರಿ ಇಟ್ಟಿರ್ತಾನೆ. ಗೆಳೆಯರೇ, ಕಳೆದ ವಿಡಿಯೋದಲ್ಲಿ ನಾನು ರಾಣಿ ಚೆನ್ನಮ್ಮನವರ ಶೌರ್ಯ, ಪರಾಕ್ರಮ ಮತ್ತೆ ಅಮಟೂರ್ ಬಾಳಪ್ಪನವರು ತೋರಿದಂತಹ ಸ್ವಾಮಿ ನಿಷ್ಠೆ, ಅದರ ಜೊತೆಗೆ ಅವರ ಸಮಯ ಪ್ರಜ್ಞೆಯನ್ನು ಕೂಡ ನಿಮಗೆ ಹೇಳಿದ್ದೆ. ಹದಿನೆಂಟುನೂರ ಇಪ್ಪತ್ನಾಲ್ಕು ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಕಿತ್ತೂರು ಕಲಿಗಳು ತೋರಿದಂತಹ ಸಾಹಸ ಮತ್ತು ಶೌರ್ಯದಿಂದ ಕಿತ್ತೂರಿಗೆ ಮೊದಲನೇ ಯುದ್ಧದಲ್ಲಿ ವಿಜಯ ಪ್ರಾಪ್ತಿಯಾಗಿತ್ತು. ಇದಾದ ಕೆಲವು ದಿನಗಳ ನಂತರ ರಾಣಿ ಚೆನ್ನಮ್ಮನವರು ಮುಂಬೈ ಗವರ್ನರ್ಗೆ ಪತ್ರವೊಂದನ್ನ ಕಳಿಸ್ತಾರೆ. ಏನಂತ, ನೀವು ನಮಗೆ ಸ್ವತಂತ್ರವನ್ನು ಕೊಡುವುದಾದರೆ ನಮ್ಮನ್ನ ಸ್ವತಂತ್ರವಾಗಿ ಬದುಕೋದಕ್ಕೆ ಬಿಟ್ರೆ ನಾವು ನಿಮ್ಮ ಸೈನಿಕರನ್ನ ಮತ್ತೆ ನಿಮ್ಮ ಅಧಿಕಾರಿಗಳನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಲ್ಲಿಯೂ ಕೂಡ ಬ್ರಿಟಿಷರು ತಮ್ಮ ನರಿ ಬುದ್ಧಿಯನ್ನ ತೋರಿಸ್ಬಿಡ್ತಾರೆ. ಅವತ್ತಿನ ಕಾಲದಲ್ಲಿ ಪುಣೆಯ ಕಮಿಷನರ್ ಆದಂತಹ ಚಾಪ್ಲಿನ್ ಆತ ರಾಣಿ ಚೆನ್ನಮ್ಮನವರ ಜೊತೆ ಒಪ್ಪಂದವನ್ನ ಮಾಡ್ಕೋತಾನೆ. ಏನಂತ, ನಾವು ನಿಮಗೆ ಸ್ವತಂತ್ರವನ್ನು ಕೊಡ್ತೇವೆ, ನಾವು ನಿಮ್ಮ ತಂಟೆಗೆ ಬರೋದಿಲ್ಲ, ನೀವು ಸರ್ವತಂತ್ರ ಸ್ವತಂತ್ರರು ಎಂದು ಹೇಳ್ತಾನೆ. ಆ ಒಂದು ಮಾತಿನ ಮೇಲೆ ನಂಬಿಕೆ ಇಟ್ಟು ರಾಣಿ ಚೆನ್ನಮ್ಮನವರು ಬ್ರಿಟಿಷ್ ಅಧಿಕಾರಿಗಳನ್ನ ಮತ್ತೆ ಅದರ ಜೊತೆಗೆ ಬ್ರಿಟಿಷ್ ಸೈನಿಕರನ್ನ ಬಿಡುಗಡೆ ಮಾಡ್ತಾರೆ. ಅವರು ಬಿಡುಗಡೆ ಮಾಡಿದ್ದೇ ತಡ ಡಿಸೆಂಬರ್ ನಾಲ್ಕು ಹದಿನೆಂಟುನೂರ ಇಪ್ಪತ್ನಾಲ್ಕರಂದು ಬ್ರಿಟಿಷ್ ಅಧಿಕಾರಿಯಾದಂತಹ ಚಾಪ್ಲಿನ್ ರಾಣಿ ಚೆನ್ನಮ್ಮನವರಿಗೆ ಪತ್ರವೊಂದನ್ನ ಕಳಿಸ್ತಾನೆ. ಏನಂತ, ನೀವು ಸರಳವಾಗಿ ಬಂದು ನಮಗೆ ಶರಣಾಗತಿ ಆಗ್ಬೇಕು, ಇಲ್ಲವಾದಲ್ಲಿ ನಾವು ನಿಮ್ಮ ಕೋಟೆಯ ಮೇಲೆ ದಾಳಿ ಮಾಡಿ ಕೋಟೆಯನ್ನ ಧ್ವಂಸಗೊಳಿಸ್ತೀವಿ ಅಂತ ಹೇಳ್ತಾನೆ. ನಂತರ ಪುಣೆಯ ಕಮಿಷನರ್ ಆದಂತಹ ಚಾಪ್ಲಿನ್ ಕಿತ್ತೂರಿನ ರಾಯಭಾರಿಗಳಾದಂತಹ ಮಲ್ಲಪ್ಪ ಶೆಟ್ಟಿ ಮತ್ತೆ ವೆಂಕಟರಾವ್ ಜೊತೆ ಸೇರಿ ಸಂಚು ಒಂದನ್ನ ಮಾಡ್ತಾನೆ. ಕಿತ್ತೂರಿನ ರಾಯಭಾರಿಗಳಾದಂತಹ ಈ ಮಲ್ಲಪ್ಪ ಶೆಟ್ಟಿ ಮತ್ತೆ ವೆಂಕಟರಾವ್ ಕಿತ್ತೂರು ಸಂಸ್ಥಾನದ ಅನ್ನವನ್ನು ಉಂಡು ಕಿತ್ತೂರಿಗೆ ವಂಚನೆಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಗೆಳೆಯರೇ, ನಮ್ಮ ಭಾರತ ಮಾತೆ ಏನಾದ್ರೂ ಕಳ್ಕೊಂಡಿದ್ದಾಳೆ ಅಂತಂದ್ರೆ ನಮ್ಮವರು ನಮಗೆ ಮಾಡಿರುವಂತ ವಂಚನೆಯಿಂದ ಹೊರತು ಬೇರೆ ಏನೂ ಅಲ್ಲ. ನಮ್ಮ ಇತಿಹಾಸವನ್ನ ನೋಡಿದಾಗ ಈ ಒಂದು ವಿಷಯ ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಮುಂದೆ ಈ ಬ್ರಿಟಿಷರು ಕಿತ್ತೂರು ಸಂಸ್ಥಾನದ ಮೇಲೆ ದಾಳಿ ಮಾಡುವ ಮೊದಲು ವೆಂಗುರ್ಲಾ, ಕೊಲ್ಲಾಪುರ್, ಮೈಸೂರು ಮತ್ತೆ ನರಗುಂದದಿಂದ ಹೆಚ್ಚುವರಿ ಸೈನ್ಯವನ್ನ ತರಿಸ್ಕೊತಾರೆ. ಸರಿಸುಮಾರು ಹದಿನೈದು ಸಾವಿರ ಸೈನಿಕರನ್ನು ಬ್ರಿಟಿಷರು ಕಿತ್ತೂರಿನ ಮೇಲೆ ದಾಳಿ ಮಾಡಲು ಕರೆಸಿಕೊಂಡಿದ್ದರು ಎಂಬ ಉಲ್ಲೇಖಗಳು ಬ್ರಿಟಿಷರ ದಾಖಲಾತಿಗಳಲ್ಲಿ ನಮಗೆ ಸಿಗುತ್ತವೆ ಸ್ನೇಹಿತರೆ. ಇದಷ್ಟೇ ಅಲ್ಲ, ಕಿತ್ತೂರು ಸಂಸ್ಥಾನಕ್ಕೆ ವಂಚನೆಯನ್ನು ಮಾಡಲು ಮುಂದಾದ ಈ ಮಲ್ಲಪ್ಪ ಶೆಟ್ಟಿ ವೆಂಕಟರಾವ್ ಕಿತ್ತೂರು ಸಂಸ್ಥಾನದಲ್ಲಿ ಇದ್ದಂತಹ ಆಧುನಿಕ ಶಸ್ತ್ರಾಸ್ತ್ರಗಳನ್ನ ಕಳ್ಳತನದಿಂದ ಬ್ರಿಟಿಷರಿಗೆ ಒಪ್ಪಿಸ್ತಾರೆ. ನಂತರ ಸಿಡಿಮದ್ದುಗಳಲ್ಲಿ ಸಗಣಿ ನೀರನ್ನ ಬೆರೆಸ್ತಾರೆ. ಅಲ್ಲಿ ಕಿತ್ತೂರಿಗೆ ಸಿಕ್ಕಾಪಟ್ಟೆ ಮೋಸ ದ್ರೋಹಗಳಾಗ್ಬಿಡುತ್ತೆ ಸ್ನೇಹಿತರೆ. ನಂತರ ಈ ಬ್ರಿಟಿಷರು ಕೋಟೆಯ ಮೇಲೆ ದಾಳಿ ಮಾಡ್ತಾರೆ. ಕೋಟೆ ಒಳಗಡೆ ಇದ್ದಂತಹ ಕಿತ್ತೂರಿನ ಸೈನಿಕರು ಕೋಟೆ ಬಾಗಿಲನ್ನು ತೆರೆದು ಯುದ್ಧಕ್ಕೆ ಮುಂದಾಗ್ತಾರೆ. ನಂತರ ನೇರವಾಗಿ ಯುದ್ಧ ಭೂಮಿಗೆ ನುಗ್ಗಿ ಬಂದ ರಾಣಿ ಚೆನ್ನಮ್ಮನವರು ಕುದುರೆ ಏರಿ ಖಡ್ಗವನ್ನು ಹಿಡಿದು ಹರ ಹರ ಮಹಾದೇವ ಎಂಬ ಉದ್ಘೋಷದಿಂದ ರಣಚಂಡಿಯಂತೆ ಬ್ರಿಟಿಷ್ ಸೈನಿಕರ ತಲೆಯನ್ನ ಕತ್ತರಿಸೋದಿಕ್ಕೆ ಶುರು ಮಾಡ್ತಾರೆ. ಇತ್ತ ಕಡೆ Sangolli ರಾಯಣ್ಣನವರು ಕಾಲ ಭೈರವನಂತೆ ಬ್ರಿಟಿಷ್ ಸೈನ್ಯವನ್ನ ಕೊಚ್ಚಿ ಹಾಕೋದಿಕ್ಕೆ ಶುರು ಮಾಡ್ತಾರೆ. ಆದರೆ ಬ್ರಿಟಿಷರ ಫಿರಂಗಿ ದಳ ಮತ್ತೆ ಆಧುನಿಕ ಶಸ್ತ್ರಾಸ್ತ್ರಗಳ ಮುಂದೆ ಕಿತ್ತೂರಿನ ಸೈನ್ಯ ಜಾಸ್ತಿ ಹೊತ್ತು ನಿಂತ್ಕೊಳ್ಳಿಕ್ ಆಗ್ಲಿಲ್ಲ. ಅಲ್ಲಿ ನಮ್ಮವರೇ ನಮಗೆ ಮಾಡಿದ ಮೋಸದಿಂದ ಸಿಡಿಮದ್ದುಗಳಲ್ಲಿ ಸಗಣಿ ನೀರನ್ನ ಬೆರೆಸಲಾಗಿತ್ತು, ಅವು ಕೂಡ ಹಾರಲಿಲ್ಲ. ಅಲ್ಲಿ ಕಿತ್ತೂರಿಗೆ ಆದಂತಹ ದ್ರೋಹದಿಂದ ಕಿತ್ತೂರಿನ ಸೈನ್ಯ ಸೋಲನ್ನ ಒಪ್ಕೋಬೇಕಾಯ್ತು. ನಂತರ ರಾಣಿ ಚೆನ್ನಮ್ಮನವರಿಗೆ ನೇರವಾಗಿ ಈ ಚಾಪ್ಲಿನ್ ಗುರಿ ಇಟ್ಟಿರ್ತಾನೆ. ಗುರಿ ಇಟ್ಟಾಗ ಅವನು ಗುಂಡನ್ನ ಹಾರಿಸಿದಾಗ ಅದನ್ನ ಗಮನಿಸ್ತಾನೆ ಅಮಟೂರಿನ ಬಾಳಾ ಸಾಹೇಬ. ಅವ್ರು ಏನ್ ಮಾಡ್ತಾರೆ, ರಾಣಿ ಚೆನ್ನಮ್ಮನವರ ಮುಂದೆ ಬಂದ್ ನಿಂತ್ಕೋತಾರೆ. ಆ ಗುಂಡು ಅವರಿಗೆ ತಾಗುತ್ತೆ. ಅಲ್ಲೇ ಅವರು ವೀರ ಮರಣವನ್ನು ಒಪ್ತಾರೆ ಅಮಟೂರ್ ಬಾಳಪ್ಪನವರು. ಗೆಳೆಯರೇ, ಇಲ್ಲಿ ಎಂತಹ ಸ್ವಾಮಿ ನಿಷ್ಠೆ, ಕಿತ್ತೂರಿನ ಮೇಲೆ ಅವ್ರಿಗಿದ್ದಂತಹ ಎಂತಹ ಒಂದು ರಾಷ್ಟ್ರ ಪ್ರೇಮ, ಅದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಗೆಳೆಯರೇ, ನಾವು ನಮ್ಮ ಪೂರ್ವಜರು ನಮಗೆ ಮಾಡಿದಂತಹ ಕಾರ್ಯಗಳೇನದಾವಲ್ಲ ಅದನ್ನ ನಾವು ನೆನ್ಪಿಟ್ಕೊಳ್ಳೇಬೇಕು. ಈ ಅಮಟೂರ್ ಬಾಳಪ್ಪನವರ ಹೆಸರು ಕೂಡ ಎಲ್ಲಿಯೂ ಜಾಸ್ತಿ ಕೇಳಿ ಬಂದಿಲ್ಲ. ಅಮಟೂರ್ ಬಾಳಪ್ಪ ಎಂಬ ವೀರ ಕೇಸರಿಯನ್ನ ನಾವ್ ಎಂದಿಗೂ ಮರೆಯಬಾರದು. ಕಿತ್ತೂರಿಗೆ ಸೋಲಾಗುತ್ತಿರುವುದನ್ನು ಅರಿತ ಮಹಾಮಂತ್ರಿ ಗುರುಸಿದ್ದಪ್ಪನವರು, ಸರ್ದಾರ್ ಔರಾದಿ ವೀರಪ್ಪನವರು ರಾಣಿ ಚೆನ್ನಮ್ಮನವರ ಬಳಿ ಬಂದು ಹೇಳ್ತಾರೆ, ತಾಯಿ, ತಾವು ಗುಪ್ತ ಮಾರ್ಗದ ಮುಖಾಂತರ ಇಲ್ಲಿಂದ ತಪ್ಪಿಸಿಕೊಳ್ಳಿ, ಯುದ್ಧ ಭೂಮಿಯಿಂದ ನೀವು ಪಲಾಯನ ಮಾಡಿ, ಮತ್ತೆ ನಾವು ನಿಮ್ಮ ಮುಂದಾಳತ್ವದಲ್ಲಿ ಸೈನ್ಯವನ್ನ ಕಟ್ಟಿ ಯುದ್ಧ ಮಾಡೋಣ ಎಂದು ಹೇಳಿ ರಾಣಿ ಚೆನ್ನಮ್ಮನವ್ರನ್ನ ಯುದ್ಧ ಭೂಮಿಯಿಂದ ದೂರ ಸರಿಯುವ ಹಾಗೆ ಮಾಡ್ತಾರೆ. ಔರಾದಿ ವೀರಪ್ಪನವರ ಮಾತಿನಂತೆ ರಾಣಿ ಚೆನ್ನಮ್ಮನವರು ಗುಪ್ತ ಮಾರ್ಗದ ಮುಖಾಂತರ ತಮ್ಮ ಇಬ್ಬರು ಸೊಸೆಯರಾದಂತಹ ವೀರಮ್ಮ ಮತ್ತೆ ಜಾನಕಿ ಅವರನ್ನು ಕರೆದುಕೊಂಡು ನಡೆದಾಗ ಈ ಮಲ್ಲಪ್ಪ ಶೆಟ್ಟಿ ಬ್ರಿಟಿಷ್ ಸೈನಿಕರನ್ನ ಮತ್ತೆ ಅದರ ಜೊತೆಗೆ ಬ್ರಿಟಿಷ್ ಅಧಿಕಾರಿಯಾದಂತಹ ಚಾಪ್ಲಿನ್ ಅನ್ನ ಕರೆದುಕೊಂಡು ಬಂದು ಆ ಗುಪ್ತ ಮಾರ್ಗದ ಬಳಿ ನಿಂತ್ಕೋತಾನೆ. ರಾಣಿ ಚೆನ್ನಮ್ಮನವ್ರನ್ನ ಇಲ್ಲಿಯೂ ಕೂಡ ಮೋಸದಿಂದ ಸೆರೆ ಹಿಡಿಯಲಾಗುತ್ತೆ. ನಂತರ ಈ ರಾಣಿ ಚೆನ್ನಮ್ಮನವ್ರನ್ನ ಬೈಲಹೊಂಗಲದ ಗೃಹಬಂಧನದಲ್ಲಿ ಇಡಲಾಗುತ್ತೆ. ಕಿತ್ತೂರಿನ ಸೈನಿಕರಾದಂತಹ Sangolli ರಾಯಣ್ಣ, ಬಿಚಗತಿ ಚನ್ನಬಸಪ್ಪ, ಗಜವೀರ, ಹನಬರಟ್ಟಿ ಬಸವಲಿಂಗಪ್ಪ, ಸುತಗಟ್ಟಿ ಅಪ್ಪಾಜಿ ನಾಯಕ, ಬಸ್ತವಾಡದ ಬಾಳನಾಯಕ, ರಣಹಲಗಿ ಹನುಮಂತ, ಭೂಗತ್ತಿ ಭೀಮ, ಜಡ್ಡಿಮನಿ ಫಕೀರ, ಹೀಗೆ ಕಿತ್ತೂರಿನ ಸೈನಿಕರನ್ನ ಬ್ರಿಟಿಷರು ಧಾರವಾಡದ ಕಾರಾಗೃಹದಲ್ಲಿ ಬಂಧಿಸಿರ್ತಾರೆ. ನಂತರ ಕಿತ್ತೂರು ಸೈನ್ಯದ ಉಸ್ತುವಾರಿಯನ್ನು ಹೊತ್ತುಕೊಂಡಂತಹ ಗುರುಸಿದ್ದಪ್ಪನವ್ರನ್ನ ಬ್ರಿಟಿಷರು ಬೆಳಗಾವಿಯ ಕಾರಾಗೃಹದಲ್ಲಿ ಬಂಧಿಸಿಡ್ತಾರೆ ಅಂತ ಹೇಳಲಾಗಿದೆ. ಮತ್ತೆ ಕೆಲವೊಂದಿಷ್ಟು ಜನ ಹೇಳೋ ಪ್ರಕಾರ ಅವರಿಗೆ ಕಾಲಾಪಾನಿ ಶಿಕ್ಷೆ ಕೂಡ ಆಗಿತ್ತು ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ಈ ನಮ್ಮ ಗುರುಸಿದ್ದಪ್ಪನವರು ಬ್ರಿಟಿಷರ ಎದೆಯಲ್ಲಿ ಯಾವ ರೀತಿ ನಡಕವನ್ನು ಹುಟ್ಟು ಹಾಕಿದ್ರು. ಅವರು ಈ ಗುರುಸಿದ್ದಪ್ಪನವ್ರನ್ನ ಬೆಳಗಾವಿಯ ಕಾರಾಗೃಹದಲ್ಲೇ ಯಾಕಿಟ್ರು? ಯಾಕೆ ಅಂತಂದ್ರೆ ಮತ್ತೆ ಅವರು ಸೈನ್ಯವನ್ನ ಸಂಘಟಿಸಿ ಮತ್ತೆ ನಮ್ಮ ವಿರುದ್ಧ ಹೋರಾಡೋದಿಕ್ಕೆ ಅಣಿ ಆಗ್ತಾರೆ ಅಂತ ಹೇಳಿ ಬ್ರಿಟಿಷರು ಅವ್ರನ್ನ ಬೆಳಗಾವಿಯ ಕಾರಾಗೃಹದಲ್ಲಿ ಇಟ್ಟಿದ್ರು. ಈ ನಮ್ಮ ಗುರುಸಿದ್ದಪ್ಪನವರು ಇಂಥ ವೀರರ ಕಥೆಯನ್ನ ನಮಗೆ ಯಾಕೆ ಹೇಳಿಲ್ಲ? ನಮ್ಮ ಪಠ್ಯ ಪುಸ್ತಕಗಳಲ್ಲಿ ಇವರ ಹೆಸರು ಕೂಡ ಇಲ್ಲ ಯಾಕೆ? ನಂತರ ಸರ್ದಾರ್ ಔರಾದಿ ವೀರಪ್ಪನವರು ಪಶ್ಚಿಮದ ಕಾಡುಗಳಲ್ಲಿ ತಲೆಮರೆಸ್ಕೋತಾರೆ. ಮುಂದೆ Sangolli ರಾಯಣ್ಣನವರು ಅವ್ರ ಜೊತೆ ಇದ್ದಂತಹ ಸೈನಿಕರು ಹೊರಗಡೆ ಬಂದಿದ್ದು ಹೇಗೆ, ಮತ್ತೆ ಅವರು ಈ ಕಿತ್ತೂರು ಸಂಸ್ಥಾನವನ್ನ ಸ್ವತಂತ್ರಗೊಳಿಸೋದಕ್ಕೋಸ್ಕರ ಹೋರಾಡಿದ್ದು ಹೇಗೆ, ಆ ಒಂದು ವೀರೋಚಿತವಾದ ಕಥೆಯನ್ನ ಮುಂದೆ ನಿಮಗೆ ಹೇಳ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.